ಕಾಂಗ್ರೆಸ್ ಹಣದ ಬಲದ ಮುಂದೆ ನಮ್ಮ ಮೈತ್ರಿ 28 ಕ್ಷೇತ್ರಗಳನ್ನ ಗೆದ್ದುಕೊಳ್ಳುವಂತಹ ಚಾಲೆಂಜ್ ಮಾಡಬೇಕು ಅಂತ ಹೇಳಿ HD ದೇವೇಗೌಡರು ಹೇಳಿದ್ದಾರೆ. ಇನ್ನು ಹೊರ ರಾಜ್ಯಕ್ಕೂ ಕೂಡ ಕಾಂಗ್ರೆಸ್ನವರು ಹಣವನ್ನ ಕಳಿಸ್ತಾ ಇದ್ದಾರೆ, ಹಣ ಸರಬರಾಜು ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪ ಕೂಡ ಮಾಡಿದ್ದಾರೆ HD ದೇವೇಗೌಡರು. ರಾಜಸ್ಥಾನ, ತೆಲಂಗಾಣ ಹಾಗೇನೆ ಕರ್ನಾಟಕವೂ ಸೇರಿದ ಹಾಗೆ 4 ರಾಜ್ಯಗಳಲ್ಲಿ ಸದ್ಯ ಕಾಂಗ್ರೆಸ್ ಸರ್ಕಾರ ಇದೆ. ಕರ್ನಾಟಕದಿಂದ ಎಐಸಿಸಿಗೆ ಹಣ ಸಂದಾಯ ಆಗ್ತಿದೆ ಅನ್ನುವಂತಹ ಆರೋಪ ಮಾಡಿದ್ದಾರೆ ದೇವೇಗೌಡರು. ಕರ್ನಾಟಕದ ಎಲ್ಲಾ ಅಭ್ಯರ್ಥಿಗಳಿಗೆ ಆದ್ರೆ ಮೋದಿ ಹಣ ಕಳಿಸೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಕಾಂಗ್ರೆಸ್ನಲ್ಲಿ ಹಣ ಸರಬರಾಜು ಮಾಡುವಂತಹ ಒಂದು ಕೆಟ್ಟ ಸಂಸ್ಕೃತಿ ಇದೆ. ಅಧಿಕಾರದಲ್ಲಿರ್ತಕ್ಕಂಥ ಕೆಲವು ರಾಜ್ಯಗಳಿಂದ ಎಐಸಿಸಿಗೆ ಹಣ ಸಂದಾಯ ಆಗ್ತಿದೆ ಅನ್ನುವಂತಹ ಆರೋಪವನ್ನ ಕೂಡ ಮಾಡಿದ್ದಾರೆ ಇದೇ ವೇಳೆ HD ದೇವೇಗೌಡರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.